Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಸೂರ್ಯ ಮುಂದೆ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ಒಂದ್ ಕಡೆ ಕೆಲಸ ಕೇಳ್ಕೊಂಡ್ ಬರ್ತಾನೆ. ತಪ್ಪು ಮಾಡ್ಬಿಟ್ಟೆ ಸೂರ್ಯ, ನೀನು ಫೈನಾನ್ಸರ್ ಮೇಲೆ ಕೈ ಮಾಡಿ ದೊಡ್ಡ ತಪ್ಪು ಮಾಡ್ಬಿಟ್ಟಿದೀಯ. ಆ ತಪ್ಪು ನೀನ್ ಮಾಡ್ಬಾರ್ದಾಗಿತ್ತು. ಅದೊಂದ್ ತಪ್ಪಿಂದ ನಿನ್ಗೆ ಎಷ್ಟೆಲ್ಲ ಸಮಸ್ಯೆ ಆಗುತ್ತೆ ಅಂತ ಗೊತ್ತಿದೀಯಾ ನಿನ್ಗೆ ಅಂತ ಅಲ್ಲಿ ಮ್ಯಾನೇಜರ್ ಹೇಳ್ತಾರೆ. ಅವ್ನ್ ಅಂದಿದ್ ಮಾತು ಹಂಗಿತ್ತಣ್ಣ, ನಾನು ಏನ್ ಮಾಡ್ಲಿ ಹೇಳಿ ಅಂತ ಸೂರ್ಯ ಹೇಳ್ತಾನೆ. ಇವಾಗ ಹಸಿವು ತಡ್ಕೋಬೇಕು, ಕಷ್ಟನೂ ತಡ್ಕೋಬೇಕಪ್ಪ, ಏನ್ ಮಾಡ್ತೀಯ ಇವಾಗ ನೀನು ಅಂತ ಮ್ಯಾನೇಜರ್ ಕೇಳ್ತಾರೆ. ಅದಕ್ಕೆ ಅಲ್ವಾ ನಾನು ಇಲ್ಲಿ ಬಂದಿದ್ದು, ಏನಾದ್ರೂ ಕೆಲ್ಸ ಇದ್ರೆ ಕೊಡಿಯಣ್ಣ ಅಂತ ಸೂರ್ಯ ಹೇಳ್ತಾನೆ. ನಾನೇನು ನೀನು ಕೆಲ್ಸ ಕೊಡೋಕ್ ಆಗಲ್ಲಪ್ಪ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು ಅಂತ ಮ್ಯಾನೇಜರ್ ಹೇಳ್ತಾರೆ. ಸೂರ್ಯ ಅದನ್ನ ಕೇಳಿ ತುಂಬಾನೇ ಶಾಕ್ ಆಗ್ತಾನೆ. ಈ ಕಡೆ ರೋಹಿಣಿ ಬಂದು, ಅತೆ ಈ ಸಲ ದಿನ್ಸಿಗೆ ನಾನು ಶೇರ್ ಅಂತ ಹೇಳಿ ದುಡ್ಡು ಕೊಡ್ತಾಳೆ. ಈ ಮನೆಗೆ ಅಂತ ದುಡಿತಾ ಇರೋ ಏಕಾಂಗಿ ವ್ಯಕ್ತಿ ಅಂದ್ರೆ ನೀನೇ ಕಣಮ್ಮ, ಬೇರೆಯವರು ಇದ್ದಾರೆ ಸುಮ್ಮನೆ ಕುಂತ್ಕೊಂಡು ತಿಂತಾ ಇದ್ದಾರೆ ಅಂತ ಶಾಂತಿ ಹೇಳ್ತಾಳೆ. ಅವ್ರ ಕೈಲಿ ಆಗಲ್ವಾ ಅಂತ ಕೇಳಿ ಅತ್ತೆ, ಬೇಕಿದ್ರೆ ಮನೋಜ್ ಹತ್ರ ಮಾತಾಡಿ ಎಕ್ಸ್ಟ್ರಾ ದುಡ್ಡು ಕೊಡಿಸ್ತೀನಿ ಅಂತ ರೋಹಿಣಿ ಹೇಳ್ತಾಳೆ. ಮನೆ ಬಿಟ್ಟು ಓಡ್ಸಿದ್ರು ವಾಪಸ್ ಬಂದು ನುಂಗ್ತಾ ಇದ್ದಾಳಲ್ಲ ಬಿಟ್ಟಿಯಾಗಿ, ಕೊಡ್ಲಿ ಬಿಡು ಅವಳೆ, ಕೊಡ್ಲಿ ಇವಾಗ ಅಂತ ಶಾಂತಿ ಹೇಳ್ತಾರೆ. ಅದನ್ ಕೇಳಿ ಮೀನಾ ಕಣ್ಣೀರಾಗ್ತಾ ನಿಂತಿರ್ತಾಳೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.